ಗೋವಾ ಮತ್ತು ಕಾರವಾರ ರೋಡ್ ಪಕ್ಕ ಅಂಕೋಲಾದಲ್ಲಿ ನ್ಯಾಷನಲ್ ಹೈವೇ, ಅದು
ಸಿಕ್ಸ್ಟಿ ಸಿಕ್ಸ್
ನ್ಯಾಷನಲ್ ಹೈವೇ ಅರವತ್ತಾರಲ್ಲ,
ಸಿಕ್ಸ್ಟಿ ಹೌದು, ಅರವತ್ತು
ನ್ಯಾಷನಲ್ ಹೈವೇ ಐವತ್ತಾರು, ಇದು
ಆರು ಅರವತ್ತಾರು
ಅರವತ್ತಾರು. ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಹದಿನಾರನೇ ತಾರೀಕು, ಜುಲೈ ಹದಿನಾರನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ.
ಶಿರೂರು
ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು
ಹತ್ತು
ಹತ್ತು ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ ಏಳು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು ಮೂರು ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. Because ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪ್ರೇಷನ್ ಗೋಯಿಂಗ್ ಆನ್. ಇವತ್ತು ರೆಸ್ಕ್ಯೂ ಆಪ್ರೇಷನ್ಗೆ ಎಸ್ ಡಿ ಆರ್ ಎಫ್ನಿಂದ ನಲವತ್ನಾಲ್ಕು ಜನ ಮತ್ತು N D R ಎಫ್ನಿಂದ ಇಪ್ಪತ್ನಾಲ್ಕು ಜನ ಮತ್ತು ಇವತ್ತು ಮಿಲ್ಟ್ರಿಯಿಂದಲೂ ಕೂಡ ಬಂದಿದ್ದಾರೆ.
N D R ಎಫಿಂದ ಇಪ್ಪತ್ನಾಲ್ಕು ಜನ, ನಲ್ವತ್ನಾಲ್ಕು ಜನ.
ನಲವತ್ನಾಲ್ಕು ಜನ ಮಿಲ್ಟ್ರಿಯವರು ಕೂಡ ಬಂದಿದ್ದಾರೆ.
ಡೇ ಒನ್ನಿಂದ ನೇವಿನವರು ಅಸಿಸ್ಟ್ ಮಾಡಿ.
ಅವತ್ತಿನಿಂದ ಇವತ್ತಿನವರಿಗೆ ಕ್ಲಿಯರೆನ್ಸ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಸೊ ಸೆವೆನ್ ಡೆಡ್ ಬಾಡೀಸು ಈಗಾಗಲೇ ರಿಕವರ್ ಆಗಿದ್ದಾವೆ. ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ
ಗ್ಯಾಸ್ ಟ್ಯಾಂಕರ್,
ಗ್ಯಾಸ್ ವಾಹನ ಇದ್ದಂಥದ್ದು, ಇನ್ನೊಂದು ಗ್ಯಾಸ್ ಇದ್ದಂಥದ್ದು, ಇನ್ನೊಂದು ವೆಹಿಕಲ್ ಖಾಲಿ ಅದು.
ಇನ್ನೊಂದು ಭರ್ತಿ ಭರ್ತಿ ಇರುವ ಗ್ಯಾಸ್ ಟ್ಯಾಂಕ್
ಈ ಥರ ಮೂರು ವಾಹನಗಳಿದ್ದಾವೆ. ಅಲ್ಲಿ ಟೀ ಅಂಗಡಿ ಇತ್ತು, ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿನಲ್ಲಿ ಐದು ಜನ ಪಾಪ ಒಂದೇ ಕುಟುಂಬದವರು ಐದು ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು, ಟೀ ಅಂಗಡಿ ಇಟ್ಕೊಂಡು.
ಅಲ್ಲೇ ವಾಸ ಮಾಡಿ.
ಅವರು ಅವ್ರ ಮೇಲೂ ಕೂಡ ಆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಎಲ್ಲ ಕುಸಿದು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸೊ ಒಟ್ಟು ಅವರಲ್ಲದೇ ಐದು ಜನ ಅಲ್ಲದೇ ಇನ್ನೂ ಐದು ಜನ, ಐದರಲ್ಲಿ ಎರಡು ಬಾಡಿ ರಿಕವರ್ ಆಗಿದ್ದಾವೆ, ಇನ್ನೂ ಮೂರು ಜನ ನಡೀತಾ ಇದೆ. ನಾನು ಜಿಲ್ಲಾ ಆಡಳಿತದವರಿಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳಿದ್ದೀನಿ ಸ್ಪಷ್ಟವಾಗಿ, ಮತ್ತು ಜಿಲ್ಲಾ ಮಂತ್ರಿಗೆ ಸತೀಶ್ ಭಾಗದ ಶಾಸಕರು ಅವರೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾವು ರೆಸ್ಕ್ಯೂ ಆಪ್ರೇಷನನ್ನು ತ್ವರಿತವಾಗಿ ಮಾಡಬೇಕು. ಯಾಕಂದರೆ ಮಳೆ ಬೇರೆ ಇದೆ, ಈ ಮಳೆಯಲ್ಲೂ ಕೂಡ ರೆಸ್ಕ್ಯೂ ಆಪ್ರೇಷನ್ ನಡೀತಾ ಇದೆ. ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು. ಬಂದಾಗ ನಾವು ಯಾಕೆ ತಕ್ಷಣ ಬರೋಕ್ಕಾಗಲಿಲ್ಲ ಅಂದರೆ ಅಸೆಂಬ್ಲಿ ನಡೀತಾ ಇದೆ. ಅಸೆಂಬ್ಲಿ ನಡೀತಾ ಇದ್ದರಿಂದ ಇವತ್ತು ಬರಲಿಕ್ಕೆ ಆಗಿದೆ. ನಾನು ನಮ್ಮ ಸತೀಶ್ ಸೈಲ್ ಅವತ್ತೇ ಕಳಿಸಿದ್ದೆ. ನಾನು ನಮ್ಮ ಮಂಕಳ ವೈದ್ಯ ಅವರನ್ನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ನ ಅವತ್ತೇ ಕಳಿಸಿದ್ದೆ.
ಮಾಂಕಾಳ್ ವೈದ್ಯ
ಮತ್ತು ಜಿಲ್ಲಾಡಳಿತನೂ ಕೂಡ
ಹೌದು, ತಕ್ಷಣ
ಎಲ್ಲ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲ ಕ್ರಮಗಳನ್ನು ಕೂಡ ತಗೋತಾ ಇದ್ದಾರೆ. ಜೊತೆಗೆ ನಾನು ಮಂಕಳ ವೈದ್ಯ ಅವರಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ ಲ್ಯಾಂಡ್ ಸ್ಲೈಡಿಂದ ಅವರಿಗೆ ಐದು ಸಾವಿರ ರೂಪಾಯಿ ಐದು ಲಕ್ಷ ಪರಿಹಾರ, ಐದು ಲಕ್ಷ ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು ಅಂತ ಅವತ್ತೇ ಹೇಳಿದ್ದೆ.
ಐದು ಲಕ್ಷ
ನಮ್ಮ ರೆವಿನ್ಯೂ ಮಂತ್ರಿಗಳು ಕೂಡ ಹೇಳಿದರು ಅವರಿಗೆ. ಸೊ ಹಾಗಾಗಿ ಐದು ಲಕ್ಷ ರೂಪಾಯಿ ಈಗಾಗಲೇ ಘೋಷಣೆ ಮಾಡಾಗಿದೆ. ಗೊತ್ತಾಯ್ತಾ?
ಕೊಟ್ಟೆ.
ಐದು ಲಕ್ಷ ರೂಪಾಯಿ ಕೊಟ್ಟಾಗಿದೆ. ಇನ್ನೂ ಡೆಡ್ ಬಾಡಿ ರಿಕವರ್ ಹೋದ್ರೆ ಒಂದು ವೇಳೆ ಆದರೆ ಮಿಸ್ಸಿಂಗ್ ಆಗಿರೋ ಕೇಸಸ್ಸು ಒಂದು ವೇಳೆ ಸತ್ತೋಗಿದ್ರೆ ಆ ಬಾಡಿ ರಿಕವರ್ ಆಗಿದ್ರೆ ಅವ್ರಿಗೂ ಕೂಡ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ. ಹಾಂ
ರಿಕವರಿ ಆಗಲಿ ಆಗದೆ ಇದ್ರೆ ಸರ್, ಯಾಕಂದ್ರೆ ಮಣ್ಣಡಿ ಸಿಲುಕಿದೆ ಸರ್,
ಹಾಂ
ಅದು ಇಷ್ಟು ದಿನ ಅಂತ ಟೈಮ್ ಇರುತ್ತೆ ಪೊಲೀಸ್
ನೀರಿನ ನದಿ ನೀರು.
ನೋಡಪ್ಪ, ಗೊತ್ತಿಲ್ಲ ಅವರು ಇನ್ನ ಸತ್ತಿದ್ದಾರೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ.
ಪ್ರಕಾರ.
ಸರ್, ಇದುವರೆಗೂ ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವಾಗಿದೆ.
ಹಾಂ,
ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವು ಮಾಡಿ ಹುಡುಕಿದ್ದಾರೆ. ಅದಕ್ಕಿಂತ ಮುಕ್ಕಾಲ್ ಭಾಗ ನದಿಯಲ್ಲಿ, ನದಿ ದಂಡೆ ಮೇಲೆಲ್ಲ ಇದೆ.
ಕರೆಕ್ಟ್.
ಅಲ್ಲಿನೂ ಹುಡುಕಾಟ ಕಾರ್ಯಾಚರಣೆ ಏನೂ ಆಗಿಲ್ಲ.
ಇಲ್ಲ, ಅಲ್ಲೂ ಮಾಡ್ತಾರೆ ಎಲ್ಲ.
ಸಿಕ್ಕಿರೋ ಡೆಡ್ ಬಾಡಿಗಳ ನದಿ ದಂಡೆ ಮೇಲೆ ಸಿಕ್ಕಿರೋದು, ಯಾವುದು ಹುಡುಕಿ ತೆಗೆದಿದ್ದಲ್ಲ.
ನೇವಿಯವ್ರಿಗೆ ನೇವಿಯವ್ರಿಗೆ ಆರ್ಮಿಯವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ, ಅಲ್ಲೂ ಸ್ಕ್ಯಾನ್ ಮಾಡಲಿಕ್ಕೆ,
ನಾವು ಆರ್ಮಿಯವ್ರಿಗೆ, ನೇವಿಯವ್ರಿಗೆ ಮತ್ತು ಎನ್ ಡಿ ಆರ್ ಎಫ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅಲ್ಲೂ ಕೂಡ ಮಾಡಬೇಕು, ಅಲ್ಲೂ ಕೂಡ ಮಾಡಬೇಕು.
ನೀರಿನಲ್ಲೂ ಕೂಡ ಸ್ಕ್ಯಾನ್ ಮಾಡಬೇಕು,
ನದಿನಲ್ಲೂ ಕೂಡ ಏನಾದ್ರು ಒಂದು ವೇಳೆ ವಾಹನ ಹೋಗಿದ್ರೆ ಅದನ್ನೆಲ್ಲನೂ ಕೂಡ ಮಾಡಬೇಕು ಅಂತ ಹೇಳಿದ್ದೀವಿ.
ಫಸ್ಟ್ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿ.
ಸರ್, ಇದುವರೆಗೂ ಕಾರ್ಯಾಚರಣೆ ಏನು ಕ್ಲೂ
ಸರ್, ಈಗ ಸರ್
ಒಬ್ಬರು ಒಬ್ಬರು
ಸಿಕ್ಕಿದೆ ಸರ್?
ಸರ್, ಹದಿನೈದು ಸಾವಿರ ಅಂತ ಸತೀಶ್ ಹೇಳಿದ್ರು. ಅದೇ ಟೈಮಲ್ಲಿ ನಿಮ್ ಕಂದಾಯ ಸಚಿವರನ್ನ ಕಳಿಸ್ಬಿಟ್ಟು ಏನ್ ನಡೀತಾ ಇದೆ ಅಂತ ಹೇಳ್ಬೋದಾಗಿತ್ತಲ್ಲ ಸರ್. ಒಂದ್ ವಾರ ತಗೋಬೇಕಾಗಿತ್ತು ಅದಕ್ಕೆ. ಹದಿನೈದು ಸಾವಿರಕ್ಕಿಂತ ನಿಮ್ಮ ಅಧಿವೇಶನ ಇಂಪಾರ್ಟೆಂಟ್ ಆಯ್ತಾ ನಿಮ್ಗೆ?
ಯಾರು
ಅಲ್ಲ ಸರ್, ಹದಿನೈದು ಸಾವಿರ ಅಂತ ನಿಮ್ಮ ಸ- ಸ- ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು.
ಹದಿನೈದಲ್ರಿ, ಹನ್ನೊಂದು ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಿ.
ಹತ್ತು ಜನ ಮಿಸ್ಸಿಂಗ್
ಹತ್ತು ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಲ್ಲ.
ನಿಮ್ ಶಾಸಕರು ಹೇಳಿದ್ರು ಸರ್, ನಿಮ್ ಶಾಸಕರ ಅಧಿವೇಶನದಲ್ಲಿ ಅದೇ ದಿವಸ ಹೇಳಿದ್ರು.
ಯಾ ಶಾಸಕರೇ ಶಾಸಕರು ಹೇಳ್ದದ
ಬಟ್ ಹದಿನೈದು ಸಾವಿರ ಸಾವಾಗಿದೆ ಅಂದ್ರೆ ಆ ದಿವಸ
ಆಯ್ತು,
ನೋಡಪ್ಪ, ಕೇಳ್ರಿ ಇಲ್ಲಿ, ಸುಮ್ಮನೆ ನೀವೇ ಮಾತಾಡಿದ್ರೆ ಭಾಷಣ ಮಾಡಿದ್ರೆ ಹೆಂಗೆ?
ನಿಮ್ ಕಂದಾಯ ಸಚಿವರನ್ನ ಕಳಿಸಿ. ಹಾ ಸರ್,
ಹತ್ತು ಜನ ಮಿಸ್ಸಿಂಗ್ ಆಗಿರೋದು ಗೊತ್ತಾಯ್ತಾ? ಶಾಸ್ತ್ರ ಹೇಳಿದ್ರು ಅವ್ರು ಹೇಳಿದ್ರು ಅಲ್ಲ. ಈಗ ನಿಮಗೆ ನಿಮ್ಗೇನಾದ್ರು ಮಾಹಿತಿ ಇದೆಯಾ? ಹದಿನೈದು ಜನ ಹದಿನೈದು ಹದಿನೈದು ಜನ ನಿಮ್ಮ ಮಾತೇ ಇದೆಯೇನ್ರಿ?
ಇಲ್ಲ ಸರ್, ಶಾಸಕರು ಹೇಳಿದ್ರು. ನಿಮ್ ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು.
ನಮ್ಮ ಶಾಸಕರು ಹೇಳೋದು ಬೇಡ, ನಿಮ್ಮ ಹತ್ರ ಮಾಹಿತಿ ಇದೆಯಾ?
ನೀವು ಹೇಳಿ.
ಅವ್ರು ನನಗೆ ಹೇಳೋದು ಹನ್ನೊಂದು ಅಂತ.
ಅಲ್ಲ ಸರ್, ಅಧಿವೇಶನದಲ್ಲೇ ಹೇಳಿದ್ರು ಸರ್, ಓಪನ್ ಆಗಿ ಅಧಿವೇಶನದಲ್ಲೇ.
ಇಲ್ಲಪ್ಪ, ಇಲ್ಲ ಇಲ್ಲ.
ಸರ್
ಸುಮ್ಮನೆ ಕೇಳಪ್ಪ ಇಲ್ಲಿ, ನಾನು ಅವತ್ತೇ ಮಂಕಾಳ ವೈದ್ಯವರನ್ನ ಕಳಿಸಿದ್ದೇನೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರನ್ನ
ಕಳಿಸ್ಬೇಕಾಗಿತ್ತಲ್ಲ ಸರ್. ಹನ್ನೊಂದು ಜನ ಹನ್ನೊಂದು ಜನ ಸಚಿವರಿದ್ದಾರೆ ಅಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು.
ಸರ್ ಒಂದೇ ಪ್ರಶ್ನೆ ಸರ್ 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 ಒಂದೇ ಪ್ರಶ್ನೆ ಸರ್, ಈಗ ಈ ಗುಡ್ಡ ಕುಸಿತ ಘಟನೆ ಯಾವುದೇ ರೀತಿಯಾದಂತಹ ಪ್ರಕೃತಿ ವಿಕೋಪದಲ್ಲಿ ಆದದ್ದಲ್ಲ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಎಲ್ಲರೂ ಆರೋಪವನ್ನ ಮಾಡ್ತಾರೆ.
ಕಳಿಸಿದ್ದೇನೆ, ಶಾಸಕರು ಇಲ್ಲೇ ಇದ್ದಾರೆ. ಹಾ,
ಇದು I R B ಕಂಪನಿಯ ಅವೈಜ್ಞಾನಿಕ ಒಂದು ಕಾಮಗಾರಿಯಿಂದ ಆದದ್ದು ಅಂತ ಇದು ಮಾಡ್ತಾರೆ.
ಕಾಮಗಾರಿ
ಅವ್ರ ವಿರುದ್ಧ ಏನ್ ಆಕ್ಷನ್ ಮುಂದಾಗ್ತೀರಿ ಸರ್ ನೀವು?
ಏನು ಆಕ್ಷನ್ ತಗೊಳ್ತಿಲ್ಲ ಸರ್ ಅದು ಆಕ್ಚುಲಿ.
ಇಲ್ಲ ಕೇಳಪ್ಪ ಇಲ್ಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಆಕ್ಷನ್ ತಗೋತೀವಿ. That is one thing. ಎರಡನೇದು, ಇದು ರಸ್ತೆ ಮಾಡಿರ್ತಕ್ಕಂಥವ್ರು ನ್ಯಾಷನಲ್ ಹೈವೇ ಅವರು, ಗೊತ್ತಾಯ್ತಾ? ಅದರಿಂದ ಇವೆಲ್ಲ ಆದಮೇಲೆ, ಎಲ್ಲ ರೆಸ್ಕ್ಯೂ ಆಪ್ರೇಷನ್ ಎಲ್ಲ ಮುಗಿದ ಮೇಲೆ we look into the matter and you ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
Sir,
national highway ಅವರು ಇನ್ನೂ ರೋಡ್ ರೋಡ್ ವರ್ಕನ್ನು ಕಂಪ್ಲೀಟ್ ಮಾಡಿಲ್ಲ, ಆದರೂ ಕೂಡ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಾನು ನೋಡ್ಕೊ ಬಂದೆ, ಗೋ ಇದರಿಂದ ಬಂದೆ, ನಾನು ಗೋವಾದಿಂದ ಬಂದೆ.
four hundred crore toll collection ಆಗಿದೆ.
ಗೋ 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 ಮಾಡ್ಕೊ ಬಂದಿದ್ದಾರೆ. ಅದರಿಂದ ನನ್ನ ಪ್ರಕಾರ ನಾನು ಅವ್ರ ಜೊತೆಲೂ ಮಾತಾಡ್ತೀನಿ, ಕೇಂದ್ರದ ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ಆಮೇಲೆ ನ್ಯಾಷನಲ್ ಮಿನಿಸ್ಟರ್ ಜೊತೆ ಕೂಡ, ರೋಡ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ. ಇದು ಕಳಪೆ ಕೆಲಸ ಆಗಿದ್ದರೆ ಕೂಡಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಕಾಂಟ್ರಾಕ್ಟರ್ ಇರಲಿ ಅಥವಾ ಬೇರೆ ಇಂಜಿನಿಯರ್ ಇರಲಿ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್ ಸರ್ ಈಗ ಸರ್ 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 ಒಂದೇ ಕೇರಳ ಕೇರಳದ ಸರ್ ಸರ್ ಕೇರಳದ ಲಾರಿ ಒಂದು ಸಿಕ್ಕಾಕೊಂಡಿದೆ.
ಸರ್, ಈಗ ನಿಮ್ಮಲ್ಲಿ ಟೋಲ್ ಅನ್ನ ಸರ್, ಗಡ್ಕರಿ ಅವರ ಗಮನ ತರ್ತೀರಾ ಸರ್? ಗಡ್ಕರಿ ಅವರ ಗಮನ ತರ್ತೀರಾ?
ಕೇರಳ ಪೊಲೀಸರು ಇಲ್ಲಿಗೆ ಬರ್ತಾರೆ, ಕೇರಳ ಮೀಡಿಯಾಗಳು ಬರುತ್ತೆ, ರಾಜ್ಯ ಸರ್ಕಾರ ಇಲ್ಲಿ ವಿಳಂಬ ಕಾರ್ಯಾಚರಣೆ ಮಾಡ್ತಿದೆ ಅಂತ ಹೇಳ್ತಾರೆ.
ನೋಡಿ,
ಕಪ್ಪು ಚುಕ್ಕೆ ಸರ್, ರಾಜ್ಯ ಸರ್ಕಾರಕ್ಕೆ ಕಪ್ಪು ಚುಕ್ಕೆ
ನಿಮ್ಮ ಮೇಲೆ ಏನು ಈ ಸರಿ
ಯಾವುದನ್ನು ರಾಜ್ಯ ಸರ್ಕಾರ ವಿಳಂಬ ಮಾಡಿಲ್ಲ, ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ, ಗೊತ್ತಾಯ್ತಾ?
ಬೀಳ್ತಿದೆ. ಇಲ್ಲ, ಕಾಮಗಾರಿ ತೋರಿಸ್ಲಿಕ್ಕೆ ಸರ್ ನಮ್ಮ ಪೊಲೀಸರೇ ಬಿಡ್ತಿಲ್ಲ ಸರ್.
ಕೇರಳದವರು ಒಬ್ಬ ಅರ್ಜುನ್ ಅಂತಕ್ಕಂಥವ್ರು, ಅವರು ಮಿಸ್ಸಿಂಗ್ ಆಗಿದೆ. ಅವರು ಕೂಡ ಅವರ ಜಿ ರಾಜ್ಯದವರಲ್ಲ, ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು, ಮೀಡಿಯಾದವ್ರು ಬಂದಿರ್ಬೋದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು, ಎಲ್ಲ ಬಂದು ಪೊಲೀಸ್ನವ್ರು ಬಂದಿರ್ಬೋದು, ಎಲ್ಲ ಬಂದಿರ್ಬೋದು.
ಪೊಲೀಸರು?
ಬಟ್ ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡ್ದೇನೆ, ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈ ಸ್ಪಾಟ್ ಜೊತೆಗೆ ಇನ್ನೂ ಮೂವತ್ನಾಲ್ಕು ಸ್ಪಾಟ್ಗಳಲ್ಲಿ ಗುಡ್ಡ ಕುಸಿತ ಆಗ್ತದೆ ಅಂತ ಒಂದು ವರ್ಷದ ಹಿಂದೆನೆ ರಿಪೋರ್ಟ್ ಆಗಿದೆ. ಸತ್ತ ಮೇಲೇನೆ ಯಾಕೆಲ್ಲ ಆಕ್ಷನ್ ಆಗ್ತದೆ, ಬಿಫೋರ್ ಯಾಕೆ ಆಗಲ್ಲ ಸರ್?
ಇಲ್ಲಿ
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇ ಎಲ್ಲ ಆಗಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಜಿಯೋಲಾಜಿಕಲ್
ಯಾ ಯಾ ಯಾರಪ್ಪ ಹೇಳಿದ್ದು
ಸರ್, ನಾಲ್ಕುನೂರ ಇಪ್ಪತ್ತೊಂಬತ್ತು ಪ್ಲೇಸ್ ಅಲ್ಲಿ ಆಗುತ್ತೆ ಅಂತ ಹೇಳಿದ್ರು ಸರ್.
ಸರ್ವೆ ರಿಪೋರ್ಟೇ ಕೂಡ ಕೊಟ್ಟಿದ್ದಾರೆ.
ನಾಲ್ಕುನೂರ
ಹೋದ ವರ್ಷದ ಒಂದು ಹಿಂದೆನೆ
ನೋಡಪ್ಪ,
ಇಪ್ಪತ್ತೊಂಬತ್ತು ಪ್ಲೇಸ್.
ಕೊಟ್ಟಿದ್ದಾರೆ ಸರ್ ಅದು.
ನಾವು ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯಿತು ಅಲ್ವಾ? ಒಂದು ವರ್ಷ ಎರಡು ತಿಂಗಳಾಯಿತು. ಹೋದ ಸಾರಿ ಮಳೆ ಬರಲಿಲ್ಲ, ಮಳೆ ಬರಗಾಲ ಬಂದಿತ್ತು. ಈ ಸಾರಿ ಮಳೆ ಜಾಸ್ತಿ. ಈಗ ನಾವು ಬಂದ ಮೇಲೆ ಇದು ಭಾಳ ವರ್ಷಗಳಿಂದ ಆಗಿರಲಿಲ್ಲ, ಈ ಥರ ಲ್ಯಾಂಡ್ ಸ್ಲೈಡಿಂಗ್ ಆಗಿರಲಿಲ್ಲ. ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಇನ್ನೂ ಎಲ್ಲೆಲ್ಲಿ ಈ ಥರ ನಮ್ಗೆ ರಿಪೋರ್ಟ್ ಇದೆ, ಅಲ್ಲೆಲ್ಲ ಕ್ರಮ ತಗೊಳ್ತೀವಿ.
ಎವ್ರಿ ಇಯರ್ ಆಗ್ತಾ ಇದೆ ಸರ್. ಸರ್.
Sir sir sir
Will the rescue mission continue in the night?
sir sir same sir sir same sir
No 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 not in the night. No, not in the night.
So will there be more army battalion?
ಇಷ್ಟು ದೊಡ್ಡ ದುರಂತ ಆಗಿದ್ರು ಸಹಿತ P M ಅವರು ಒಂದೇ ಒಂದು Tweet ಮಾಡಿ ಸಂತಾಪವನ್ನು ಸಹಿತ ಸೂಚಿಸಿಲ್ಲ ಸರ್.
Will there be more army battalion?
ಯಾರು?
ಮೋದಿ ಮೋದಿ ಅವರು, ಪ್ರಧಾನಿ ಅವರು ಇಷ್ಟು ದೊಡ್ಡ ಟ್ವೀಟ್ ಅದು ಬೇರೆ ದೇಶದಲ್ಲಿ ಏನೇನಾದ್ರೂ ಸಂತಾಪ ಸೂಚಿಸ್ತಾರೆ. ಇಂಥ ಟೈಮಲ್ಲಿ ಇಷ್ಟು ದೊಡ್ಡ ದುರಂತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಷ್ಟ್ಯಾಕೆ ಸರ್ ಅವ್ರ ಬಗ್ಗೆ?
ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ. ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ ಎಚ್ ಡಿ ಕುಮಾರಸ್ವಾಮಿ
ಯಾರು?
Kumaraswamy ಅವರು ಬಂದ್ರು ಸರ್.
ಅವರು ನಿಮ್ಮ ಮೇಲೆ
ಈಗ
ಬಿಡಿ
ಆರೋಪ ಮಾಡೋಗ್ಯಾರೆ.
ರಾಜಕೀಯ ರಾಜ್ಯ
ಬಿಡಿ, ಅವ್ರೇನೋ ಬರ್ತಾರೆ.
ನಾನು ಇದರಲ್ಲಿ ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ,
ರಾಜಕೀಯ ಮಾಡ್ತಿದ್ರು.
ಹೌದು,
because it's a disaster.
ಯಾವ
But there Singh.
ಕೇಳಪ್ಪ ಇಲ್ಲಿ, ಅವ್ ಅವ್ರು ಮಾಡಿದ್ರೆ ನಾನು ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
ನಾವೆಲ್ಲ ಸೇರಿ ಜೊತೆ ಕೆಲಸ ಮಾಡಬೇಕು.
ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ ಇನ್ಯಾವನೋ ಮಾಡ್ತಾರೋ ಅಂತ ನಾ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
N D R F help ಮಾಡ್ತಾ ಇದ್ದಾರೆ, ನೇವಿ ಹೆಲ್ಪ್ ಮಾಡ್ತಾ ಇದ್ದಾರೆ,
ನಮಗೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ. ನಾವು ಈಗ ಇದೆಲ್ಲ ಎನ್ ಡಿ ಆರ್ ಎಫ್ನವರು ಕೂಡ ಇದ್ದಾರೆ, ಎಸ್ ಡಿ ಆರ್ ಎಫ್ ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಈ ನೇವಿನವರು, ನೇವಿ ಇದೆ
ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ ಬಿ ಜೆ ಪಿಯವರು ಇಲ್ಲಿ ಮಣ್ಣೆರ್ಚಾಟ ಕೆಲಸ ಆಗಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವ್ರಿಗೆ ಅವ್ರಿಗೆ ಯಾವ ದುಃಖ ಪರಿಸ್ಥಿತಿ ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ. ಸಿ, ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ ಇದು. ಅದರಿಂದ ಇದನ್ನು ನಾವು ರಿಸ್ಕ್ ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದು ಹೊಳೆ ಇರಲಿ ಅಥವಾ
ಭೂಮಿ ಮೇಲೆ.
ಭೂಮಿ ಹತ್ರ ಆಗಿರಲಿ ಇವೆಲ್ಲ.
Sir sir.